Audio Jungle. Audio Jungle.
ನಮಸ್ಕಾರ, ಬುಲೆಟ್ ನ್ಯೂಸ್ಗೆ ಸ್ವಾಗತ. ನಾನು ಹೊನ್ನಸ್ವಾಮಿ. ಕರ್ನಾಟಕದಲ್ಲಿ ಎರಡು ಫೇಸ್ನ ಎಲೆಕ್ಷನ್ ಮುಗೀತು. ಅಂದರೆ 28 ಲೋಕಸಭಾ ಕ್ಷೇತ್ರದ ಎಲೆಕ್ಷನ್ಗಳು ಮುಗಿದಿವೆ. ಯಾರ ಯಾರ ಹಣೆ ಬರಹ, ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅನ್ನೋದು ಎಲ್ಲ ಹಾಗೆ ಹಿಂಗೆ ನೋಡ್ತಾ ಕುಳಿತುಕೊಂಡು ಏನೋ ಒಂದಿಷ್ಟು ಬರ್ಕೊಂಡು ಮಧ್ಯಾಹ್ನದಿಂದ ಒಂದಿಷ್ಟು ಲೆಕ್ಕಾಚಾರ ಹಾಕಿ ನಂದೊಂದು ಲೆಕ್ಕಾಚಾರ ನೋಡೋಣ, ನಂದೊಂದು ಇರಲಿ ಅಂತ ಮಾಧ್ಯಮದವ್ರದ್ದು ಒಂದಿಷ್ಟು ಗ್ರೌಂಡ್ ರಿಪೋರ್ಟ್ ಅಂತ ಇರಬೇಕಲ್ಲ. ಹೀಗಾಗಿ ಏನು ಯಾವ ಒಂದು ರಿಸಲ್ಟ್ ಬರಬಹುದು ಅನ್ನೋ ಒಂದು ಸಮೀಕ್ಷೆ. ಇನ್ನೊಂದು ಕಡೆ ಏನಂದರೆ ಜೂನ್ 4ನೇ ತಾರೀಕು ನಮಗೆ ಏನು ಕುತೂಹಲ ಇದೆ, ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಂತ ರಿಸಲ್ಟು ಏನಾಗ್ಬೋದು ಏನೋ ಒಂದು ಕುತೂಹಲ ನಮ್ಮೆಲ್ರಿಗೂ ಇದೆ, ನಿಮಗೂ ಇದೆ, ನಮಗೂ ಇದೆ. ಸದ್ಯಕ್ಕೆ ಎಲ್ಲ ಮತಪೆಟ್ಟಿಗೆಗಳು ಮತಪೆಟ್ಟಿಗೆಯಲ್ಲಿ ಭದ್ರವಾಗಿ ಕುಳಿತಿವೆ. ಆದರೂ ಒಂದು ಗ್ರೌಂಡ್ ರಿಪೋರ್ಟ್ ನೋಡೋಣ ಅಂತೇಳಿ. ಯಾಕೆಂದರೆ ಈಗ ನಾನು ಏನು ರಿಸಲ್ಟ್ ಹೇಳೋದ್ರಿಂದ ಮತಗಳ ಬಗ್ಗೆ ಏನು ಇನ್ಫೆಕ್ಟ್ ಆಗಲ್ಲ ಅಂತ ಅನ್ಸುತ್ತೆ. ಯಾಕೆಂದರೆ ಆಲ್ರೆಡಿ ಈಗಾಗಲೇ ಮತದಾನ ಆಗೋಗಿದೆ, ಮತಪೆಟ್ಟಿಗೆಗಳೆಲ್ಲ ಭದ್ರವಾಗಿದೆ. ಹೀಗಾಗಿ ನೀತಿ ಸಂಹಿತೆ ಕೂಡ ಜಾರಿಗೆ ಬರಲ್ಲ. ಯಾಕೆಂದರೆ ಇರಲಿ ಒಂದಿಷ್ಟು ನಂದೊಂದು ರಿಪೋರ್ಟ್ ಇರಲಿ. ಒಂದು ಬೇರೆ ಊರಲ್ಲಿ ಒಬ್ಬ ಸ್ನೇಹಿತ ಇದ್ದ, ಅವರಿಗೆ ಫೋನ್ ಮಾಡಿ ಕೇಳಿಕೊಂಡೆ, ಏನಪ್ಪ ಮೊನ್ನೆ ಎಲೆಕ್ಷನ್ ಮುಗೀತು, ಹೇಗಿದೆ ನಿಮ್ಮ ಕಡೆ ಅಂತೇಳಿ. ಮತ್ತೊಂದು ಊರಲ್ಲಿ ನಮ್ಮ ರಿಲೇಷನ್ ಅವರಿದ್ದರು, ಅವ್ರಿಗೊಂದು ಸಲ ಫೋನ್ ಮಾಡಿದೆ, ಏನಪ್ಪ ಅಲ್ಲಿ ಹೆಂಗಿದೆ, ಮೊನ್ನೆ ಎಲ್ಲ ಎಲೆಕ್ಷನ್ ಆಯಿತು, ಯಾವ ಥರ ಜನ ಏನು ಮಾತಾಡ್ತಾರೆ ಅಂತ. ಮತ್ತೊಂದು ಕಡೆ ಒಬ್ಬ ರಿಪೋರ್ಟ್ರ್ ಇದ್ದ, ಅವನಿಗೂ ಫೋನ್ ಮಾಡಿದೆ, ಏನು ಅಲ್ಲಿ ಡೈಲಿ ಹೋಗ್ತಾ ನ್ಯೂಸ್ಗೆ ಯಾವ ಥರ ಬರುತ್ತೆ ಅಲ್ಲಿ, ಏನು ಎಲೆಕ್ಷನ್ದು ಏನು ಹೇಳ್ತಾರೆ ಜನ ಅಂತ. ಜಸ್ಟ್ ಇದೆಲ್ಲ ತಿಳಿದು ಮಾಡಿ ಮಾಹಿತಿ ಕಲೆ ಹಾಕಿ ಒಂದು ಗ್ರೌಂಡ್ ರಿಪೋರ್ಟ್ ಅಂತ ಜಸ್ಟ್ ಹೇಳ್ತಾ ಇದ್ದೀನಿ. ಬಟ್ ಇದೇನು ಸೀರಿಯಸ್ ಅಲ್ಲ, ಜಸ್ಟ್ ಈ ಥರ ಹಾಕ್ಬೋದು ಅನ್ನೋ ಒಂದು ದೃಷ್ಟಿಯಿಂದ ಒಂದು ಮಾಧ್ಯಮದ ಒಂದು ಗ್ರೌಂಡ್ ರಿಪೋರ್ಟು. ಮೊದಲನೇದಾಗಿ ಚಿಕ್ಕೋಡಿಯಿಂದ ನಾನು ಪ್ರಾರಂಭ ಮಾಡ್ತೀನಿ. ಚಿಕ್ಕೋಡಿ ಕ್ಷೇತ್ರದಲ್ಲಿ BJPಯಿಂದ ಅಣ್ಣಾ ಸಾಹೇಬ್ ಜೊಲ್ಲೆ, ಹಾಗೆ ಕಾಂಗ್ರೆಸ್ನಿಂದ ಪ್ರಿಯಾಂಕಾ ಜಾರಕಿಹೊಳಿ. ಸತೀಶ್ ಜಾರಕಿಹೊಳಿ ಅವರ ಮಗಳು, ರಾಜಕೀಯ ಅನುಭವ ಇಲ್ಲ, ಬಟ್ ಅಪ್ಪನ ಹೆಸರಿದೆ, ಸಾವ್ಕಾರನ ಮಗಳು ಅನ್ನೋ ಒಂದು ಅನುಕಂಪ ಇದೆ ಎಲ್ರಿಗೂ. ಹಾಗೆ ಅದರ ಒಂದು ಅನುಕಂಪದ ಮೇಲೆ ಓಟು ಬಿದ್ದರೆ ಬೀಳಬಹುದು, ಆದರೆ ರಾಜಕೀಯ ಅನುಭವ ಇಲ್ಲ. ಇನ್ನೊಂದು ಅಣ್ಣಾ ಸಾಹೇಬ್ ಜೊಲ್ಲೆ ಬಹುಶಃ ರಾಜಕೀಯದಲ್ಲಿ ಪಳಗಿದವರು, ಆದರೂ ಇಬ್ಬರ ನಡುವೆ ಜಿದ್ದಾಜಿದ್ದಿ ಪೈಪೋಟಿದೆ. ಹೇಳೋಕ್ಕಾಗಲ್ಲ ಯಾರು ಇದರಲ್ಲಿ ಫೈನಲ್ ಬರ್ತಾರಂತ ಹೇಳೋಕ್ಕಾಗಲ್ಲ. ಅಣ್ಣಾ ಸಾಹೇಬರು ರಾಜಕೀಯ ಪ್ರಬುದ್ಧತೆ, ಯಾವ್ದು ಗೆಲ್ಲತ್ತೆ ಯಾವ್ದು ಸೋಲತ್ತೆ ಅಂತ ನೋಡಿದಾಗ ನನ್ನ ಪ್ರಕಾರ ಇಲ್ಲಿ ಅಣ್ಣಾ ಸಾಹೇಬ್ರು ಜೊಲ್ಲೆ ಅವರಿಗೆ ಅಲ್ಪ ಮತದ ಮುನ್ನಡೆ ಸಿಗ್ಬೋದು ಅಂತ ಅನಿಸುತ್ತೆ. ಇನ್ನು ಬೆಳಗಾಂ ಕ್ಷೇತ್ರ, ಬೆಳಗಾಮಲ್ಲಿ ಜಗದೀಶ್ ಶೆಟ್ಟರು ಮತ್ತು ರವೀಂದ್ರ ಹೆಬ್ಬಾಳ್ಕರ್, ಇಲ್ಲೇ ಅಷ್ಟೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮಗ ರವೀಂದ್ರ ಹೆಬ್ಬಾಳ್ಕರ್ ಅವರಿಗೆ ಟಿಕೆಟ್ ಸಿಕ್ಕಿದೆ. ಮತ್ತೊಂದು ಕಡೆ ಜಗದೀಶ್ ಶೆಟ್ಟರ್ ಅವ್ರನ್ನ ಹುಬ್ಬಳ್ಳಿಯಿಂದ ಕರ್ಕೊಂಡು ಹೋಗಿ ಬೆಳಗಾಮಿಗೆ ಬಿಟ್ಟಿದ್ದಾರೆ. ಇಲ್ಲಿ ಸುರೇಶ್ ಅಂಗಡಿ ಅವರಿದ್ದಂತಹ ಅವರ ಹೆಂಡ್ತಿದ್ದಂಥ MP ಆದಂಥ ಕ್ಷೇತ್ರ BJP ಒಳ್ಳೆ ಬೆಲ್ಟ್ ಇದೆ. ಸೊ ಆದರೂ ಕೂಡ ಆ ಕಾರಣಕ್ಕೋಸ್ಕರ ಅಲ್ಲಿಯೂ ಸಹಿತ ಬೃನಾಳ್ ಅವರಿಗಿಂತ ಜಗದೀಶ್ ಶೆಟ್ಟರು ಸ್ವಲ್ಪ ಅಲ್ಪ ಮತದಲ್ಲಿ ಮುನ್ನಡೆಯಲ್ಲಿ ಜಯ ಗಳಿಸ್ಬೋದು ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಬಾಗಲಕೋಟೆಯಲ್ಲಿ PC ಗದ್ದಿಗೌಡರು, ಸಂಯುಕ್ತ ಪಟೇಲ್. ಸಂಯುಕ್ತ ಪಟೇಲ್ ಸಹಿತ ಎಲ್ಲ ತರಹದ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ, ಜನರ ಜೊತೆ ಬೆರಿತಾ ಇದ್ದಾರೆ, ಹಾಗೆ ಜನರ ಜೊತೆ ಈಗೀಗ ಗುರುತಿಸ್ಕೊಂಡಿದ್ದಾರೆ. ಹೀಗಿರುವಾಗ PC ಗದ್ದಿಗೌಡರಿಗೆ ಸ್ವಲ್ಪ ಟಕ್ಕರ್ ಸಿಗ್ಬೋದೇನೋ ಅಂತ ಅನಿಸುತ್ತು. ಆದರೂ ಸಹಿತ ಈಸಿಯಾಗಿ ಗದ್ದಿಗೌಡರು ಗೆದ್ಕೊಂಡು ಬರ್ತಾರೆ ಅಂತ ಮಾತುಗಳು ಅಲ್ಲಿ ಕೇಳಿ ಬರ್ತಾ ಇದೆ. ಇನ್ನು ಬಿಜಾಪುರದಲ್ಲಿ ರಮೇಶ್ ಜಿಣಜಿಣಗಿ ಮತ್ತು HR Raju Halgur ಅವರು, ಇವರಿಬ್ಬರ ನಡುವೆ ಫೈಟ್ ಇದೆ. Neck to neck, neck to neck fight ಇದು. ಸೊ ಅಷ್ಟು ಸುಲಭದಲ್ಲಿ ಹೇಳೋಕ್ಕಾಗಲ್ಲ. 50-50 ಅನ್ನುವ ಹಂತದಲ್ಲಿ ಇಬ್ಬರು ಬಂದು ನಿಂತ್ಕೊಂಡಿದ್ದಾರೆ. ಆದರೂ ಕೂಡ ಏನು ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅಂತಕ್ಕಂಥ ಕೂಡ ಇನ್ನೂ ಹೇಳೋಕ್ಕಾಗಲ್ಲ. ಸೊ 50-50 ಅನ್ನೋ ಒಂದು ಹಂತದಲ್ಲಿ ಇದೆ ಅಂತಲೂ ಹೇಳ್ಬೋದು. ಇನ್ನು ಕಲಬುರಗಿಯಲ್ಲಿ ಉಮೇಶ್ ಜಾಧವ್ ಮತ್ತು ರಾಧಾಕೃಷ್ಣ, ಇಲ್ಲಿಯೂ ನನ್ನ ಪ್ರಕಾರ ಮಲ್ಲಿಕಾರ್ಜುನ ಖರ್ಗೆ ಅವರು ಏನಪ್ಪ ನನ್ನನ್ನು ಬಿಟ್ಟಿಲ್ಲ, ನನ್ನನ್ನು ಸೋಲಿಸ್ಬಿಟ್ಟಿದ್ದಾರೆ ಅಂತೇಳಿ ಏನಾದರೂ ಅಳಿಯನಿಗೆ ಕೊಟ್ಟಿರ್ಬೋದು ಅಂತ ಅನಿಸುತ್ತೆ. ಸೊ ಆದರೆ ಅಲ್ಲಿ ಉಮೇಶ್ ಜಾಧವ್ ಅವರು ಕೆಲಸ ಚೆನ್ನಾಗಿ ಮಾಡಿದ್ರೆ ಸ್ವಲ್ಪ ವರ್ಚಸ್ಸು ಉಳಿಸ್ಕೊಂಡಿದ್ದಾರೆ. ಹೆಸರಿಗೆ ಏನಂದರೂ ರಾಜಕೀಯ ಗೊತ್ತಿದೆ, ಅದೊಂದು ಕಾರಣಕ್ಕೆ ಅವರು ಗೆಲ್ತಾರೆ ಎನ್ನುವ ರೀತಿಯಲ್ಲಿ ಜನರು ಮಾತಾಡ್ಕೊಳ್ತಾ ಇದ್ದಾರೆ. ಇನ್ನು ರಾಯಚೂರಿನಲ್ಲಿ ರಾಜ ಅಮರೇಶ್ವರ್ ನಾಯಕ್ ಮತ್ತು ಜಿ ಕುಮಾರ್ ನಾಯಕ್, ಇಲ್ಲಿಯೂ ಅಷ್ಟೇ ನಾಯಕ್ ಕಮಿಟಿಯ ಇಬ್ಬರ ನಡುವೆ ಜಿದ್ದಾಜಿದ್ದನ ಹೋರಾಟ ಇದ್ದರೂ ಕೂಡ ರಾಜ ಅಮರೇಶ್ವರ್ ನಾಯಕ್ ಅವರ ಗೆಲುವಿನ ಹಾದಿ ಸುಗಮವಾಗಿದೆ ಅಂತ ಹೇಳ್ಬೋದು. ಈಸಿಯಾಗಿ ಅನ್ಕೊಂಡಷ್ಟು ಕಷ್ಟ ಏನಾಗಲ್ಲ. ಕಲ್ಲು ಮುಳ್ಳಿನ ಹಾದಿಯಲ್ಲಿ ತಾರಸ್ತೆಯಲ್ಲಿ ಖಾಲಿ ಚಪ್ಪಲಿ ಇಲ್ದಂಗೆ ನಡ್ಕೊಂಡು ಹೋಗ್ಬೋದು ಅನ್ನೋ ಥರ ಇದೆ. ಇನ್ನು ಬೀದರ್ನಲ್ಲಿ ಭಗವಂತ ಖೂಬಾ ಮತ್ತು ಸಾಗರ್ ಖಂಡ್ರೆ, ಇದು ನೋಡ್ರಿ ಮಜಾ ಅಂದರೆ. ಯಾಕಂದರೆ ಈಶ್ವರ್ ಖಂಡ್ರೆ ಅವರು ಮಗ ಸಾಗರ್ ಖಂಡ್ರೆ ಇನ್ನು 26 ವರ್ಷದ ಯುವಕ, ಸ್ವಲ್ಪ ಜೋರು ಜೋರಾಗಿ ಅಪ್ಪನ ಹೆಸರಲ್ಲಿ ಟಕ್ಕರ್ ಕೊಡಲು ಸಿದ್ಧರಾಗಿದ್ದಾರೆ. ಮತ್ತೊಂದು ಕಡೆ ಭಗವಂತ ಖೂಬಾ ಅವರಿಗೆ ಸ್ವಲ್ಪ ಟೆನ್ಷನ್ ಶುರುವಾಗಿದೆ. ಏನಪ್ಪ ಇದು ಹುಡುಗ ನಮ್ಮ ಒಂದು ಎದುರುಗಡೆ ಏನೋ ಭಾಳಷ್ಟು ಮುಂದಾಗಿದ್ದಾನೆ ಅಂತಕ್ಕಂಥದ್ದು. ಆದರೆ ಕೂಡ ಭಗವಂತ ಖೂಬಾ ಅವರು ಕೂಡ ಅಷ್ಟೇ ಬಲಿಷ್ಠವಾದ ಒಂದು ರಾಜಕಾರಣಿ, ಅಷ್ಟು ಸುಲಭವಾಗಿ ಬಿಟ್ಕೊಡಲ್ಲ. ನನ್ನ ಪ್ರಕಾರ ಸಾಗರ್ ಖಂಡ್ರೆ ಅವರಿಗಿಂತ ಅಲ್ಪ ಮತದಲ್ಲಿ ಖೂಬಾ ಅವರು ಒಂಚೂರು ಕ್ರಾಸ್ ಮಾಡ್ಬೋದು ಅಂತ ನನಗನ್ಸುತ್ತೆ. ಇನ್ನು ಕೊಪ್ಪಳದಲ್ಲಿ ಬಸವರಾಜ್ ಮತ್ತು ರಾಜಶೇಖರ್ ಹಿಟ್ನಾಳ್, ಇಲ್ಲಿ ಹಿಟ್ನಾಳ್ ಅವರು ಸ್ಟ್ರಾಂಗ್ ಇದ್ದಾರೆ ಅಂತ ಎಲ್ಲರೂ ಹೇಳ್ತಾ ಇರೋದು. ಅಂದರೆ ಅಲ್ಲಿನ ಫ್ರೆಂಡ್ಸಿಗೆ ನಾನು ಮಾತಾಡಿದೆ, ಹಿಟ್ನಾಳ್ ಅವರು ಬಸವರಾಜ್ ಅವರಿಗೆ ಜನರಿಗೆ ಅಷ್ಟು ಕನೆಕ್ಟ್ ಆಗಿಲ್ಲ, ಹಿಟ್ನಾಳ್ ಅವರಿಗಿಂತ ಇಲ್ಲಿ ಈಸಿಯಾಗಿ ಕಾಂಗ್ರೆಸ್ಸಿಗೆ ಆಗ್ಬೋದು ಅಂತ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಬಳ್ಳಾರಿಯಲ್ಲಿ ಬಿಲೀವ್ ಟರ್ನ್ ಆಫ್ ಶ್ರೀರಾಮುಲು ಮತ್ತು ತುಕಾರಾಮ್ ನಡುವೆ ನೇರ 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 ಜಿದ್ದಾಜಿದ್ದಿನ ಫೈಟ್ ಇದೆ. ನನ್ನ ಪ್ರಕಾರ ಮೋಸ್ಟ್ ಕಾಯ್ಕೊಂಡು ಕೂತಿರೋ ಕ್ಷೇತ್ರ ಅಂದರೆ ಬಳ್ಳಾರಿ ಅಂತ ಹೇಳ್ಬೋದು. ಯಾಕಂದರೆ ಏನೋ ಒಂಥರ ವೇವ್ ಕ್ರಿಯೇಟ್ ಮಾಡಿದ್ರಂತೆ ಬಳ್ಳಾರಿಯಲ್ಲಿ ತುಕಾರಾಮ್ ಅವರು. ಹಾಗೆ ಶ್ರೀರಾಮುಲು ಕೂಡ ಎಂದಿನಂತೆ ಅವರದೇ ಆದ ಒಂದೊಂದು ಸ್ಟೈಲಲ್ಲಿ ಮಾಡ್ತಾಯಿದ್ದಾರೆ. ಬಟ್ I don't think ನಾನು ಇಲ್ಲಿ ಈಗಲೇ ಏನು ಹೇಳೋಕ್ಕಾಗಲ್ಲ. ಸೊ 50-50 ನಿಂತ್ಕೊಂಡಿರ್ಬೋದು. ಆದರೂ ತುಕಾರಾಮ್ ಅವರ ಕಡೆಗೆ ಸ್ವಲ್ಪ ಒಲವು ಜಾಸ್ತಿ ಇದೆ ಅಂತ ಕೇಳಿ ಬರ್ತಾ ಇದೆ. ಇನ್ನು ಹಾವೇರಿಯಲ್ಲಿ ಬಸವರಾಜ್ ಬೊಮ್ಮಾಯಿ ಅವರಿಗೆ ಆರಾಮ್ಸೆ ಹೋಗಪ್ಪ ಕ್ಷೇತ್ರ ಗೆದ್ಕೊಂಡು ಬಾ ಅಂತ ಕೊಟ್ಟಂಗಿದೆ. ಯಾಕೆಂದರೆ ಆನಂದ ಸ್ವಾಮಿ ಗಡ್ಡೆ ದೇವರ ಮಠ ಅವರೆದುರು ಅವರು ಆರಾಮ್ಸೆ ಗೆದ್ಕೊಂಡು ಬರ್ತಾರೆ ಬಸವರಾಜ ಬೊಮ್ಮಾಯಿ ಅವರು ಹಾವೇರಿಯಿಂದ. ಇನ್ನು ಧಾರವಾಡದಲ್ಲಿ ಬಹುಶಃ ಪ್ರಹ್ಲಾದ್ ಜೋಶಿ ಅಲ್ಲಿಯೂ ಅಷ್ಟೇ, ಇವರೆದುರು ವಿನೋದ್ ರಾವ್ ಅವರು ಇದ್ದಾರೆ. ಅಷ್ಟು ಸುಲಭವಾಗಿ ಬಿಟ್ಕೊಡಲ್ಲ ಜನ ಅಲ್ಲಿ. ನಿಮಗೆ ಗೊತ್ತಲ್ಲ, ಜಗದೀಶ್ ಶೆಟ್ಟರ್ ಅವ್ರನ್ನ BJPಯಲ್ಲಿ ಇಲ್ಲ ಎಂಬ ಕಾರಣಕ್ಕೆ ಸೋಲಿಸಿದ ಜನ BJPಯಲ್ಲಿನ ಪ್ರಹ್ಲಾದ್ ಜೋಶಿ ಅವ್ರನ್ನ ಅಷ್ಟು ಸುಲಭವಾಗಿ ಬಿಟ್ಕೊಡೋದಿಲ್ಲ. ಪ್ರಹ್ಲಾದ್ ಜೋಶಿ ಅವರು ಗೆಲುವು ಅಲ್ಲಿ ಈಸಿ ಇದೆ. ಇನ್ನು ಉಡುಪಿ ಚಿಕ್ಕಮಗಳೂರಿನಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿ ಮತ್ತು ಜಯಪ್ರಕಾಶ್ ಹೆಗಡೆ. ಜಯಪ್ರಕಾಶ್ ಹೆಗಡೆ ಅವರಿಗೆ ಚಿಕ್ಕಮಗಳೂರು ಭಾಗದಲ್ಲಿ ಸ್ವಲ್ಪ ಓಟುಗಳು ಬಿದ್ದರೂ ಸಹಿತ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರಿಗೆ ಇರುವ ವರ್ಚಸ್ಸು ಅವರನ್ನು ಈಸಿಯಾಗಿ ಗೆಲ್ಲಿಸ್ಕೊಂಡು ಬರುತ್ತೆ ಅನ್ನುವ ಮಾತು BJP ಕಡೆಯಿಂದ. ಸೊ BJP ವಲಯದಲ್ಲಿ ಮತ್ತು ಕ್ಷೇತ್ರದಲ್ಲಿ ಕೇಳಿ ಬರ್ತಾ ಇದೆ. ಇನ್ನು ಹಾಸನ ಅಂದಾಗಲೇ ಇವಾಗ ಇರೋದು ಸುದ್ದಿಯಲ್ಲಿ, ಸದ್ಯ ಹಾಸನ ಇವಾಗ ಇರೋದು ಸುದ್ದಿಯಲ್ಲಿ. ಯಾಕೆಂದರೆ ಪ್ರಜ್ವಲ್ ಅವರು ಆಲ್ರೆಡಿ ಊರಲ್ಲಿಲ್ಲ, ಎಲೆಕ್ಷನ್ ಮುಗಿಸ್ಕೊಂಡು ಹೋದವರು. ಆಮೇಲೆ ಫ್ರೆಂಡ್ ಪ್ರಕರಣದಲ್ಲೆಲ್ಲ ಸಿಗಾಕೊಂಡು ಅಷ್ಟರೊಳಗಡೆ ಜನ ಏನು ಮಾಡಿದ್ದಾರೆ, ಏನೆಲ್ಲ ಚೇಂಜಸ್ ಅನ್ನೋದು ಗೊತ್ತಾಗ್ತಾ ಇಲ್ಲ. ಸೊ ಆದರೂ ಕೂಡ ಶ್ರೇಯಸ್ ಪಟೇಲ್ ಇದ್ದಾರೆ ಕಾಂಗ್ರೆಸ್ನಿಂದ, ಅವರಿಗೊಂದು ಸಿಂಪತಿ ಇದೆ, ಒಳ್ಳೆ ಮನುಷ್ಯ, ಜನರ ಕೈಗೆ ಸಿಗ್ತಾನೆ ಅಂತ. ಆದರೂ ಅಲ್ಲಿ ಏನಾಗುತ್ತೆ ಅನ್ನೋದು ನಾನು ಹೇಳೋಕ್ಕಾಗಲ್ಲ. ಆದರೂ 50-50ಗೆ ಇಡ್ತೀನಿ. ಇನ್ನು ದಕ್ಷಿಣ ಕನ್ನಡದಲ್ಲಿ ಚಾಟ ಆರಾಮ್ಸೆ ಗೆದ್ಕೊಂಡು ಬರ್ತಾರೆ. ಪದ್ಮರಾಜ ಅವ್ರದ್ದು ನಡಿಲಿಕ್ಕಿಲ್ಲ, ಮಂಗಳೂರಿನವ್ರು ಅಷ್ಟೇನು ದಡ್ರಲ್ಲ. ಪುತ್ತಿಲ ಇನ್ಫ್ಯಾಕ್ಟ್ ಏನಾದರೂ ನಿಂತಿದ್ರೆ ಸ್ವಲ್ಪ ಎಫೆಕ್ಟ್ ಆಗ್ತಾಯಿತ್ತು. ಪುತ್ತಿಲ ಬಳಗ ಯಾವಾಗ BJP ಬಳಗ ಸೇರಿಕೊಂಡು ಟಾಟಾ ಅವರು ಕೆಲವು ಇಲ್ಲಿ ಈಸಿಯಾಗಿ ಆಗತ್ತೆ. ಇನ್ನು ಚಿತ್ರದುರ್ಗದಲ್ಲಿ ಗೋವಿಂದ ಕಾರಜೋಳ, ಪಾಪ ಅವ್ರ ಕ್ಷೇತ್ರನೇ ಅಲ್ಲ ಅದು, ಅವ್ರನ್ನ ತಗೊಂಡೋಗಿ ಅಲ್ಲಿ ನಿಲ್ಲಿಸಿದ್ದಾರೆ. ಚಂದ್ರಪ್ಪ ಅವ್ರ ಕ್ಷೇತ್ರ ಆದರೂ ಕೂಡ ಅವ್ರಿಗೂ ಚೆನ್ನಾಗಿ ಗೊತ್ತಿರೋರು.
ಆಳ ಅಗಲ ಎಲ್ಲ ಅರ್ಥ ಮಾಡ್ಕೊಂಡಿರೋರು. ಹೀಗಾಗಿ ಅಲ್ಲಿ ಚಂದ್ರಪ್ಪ ಅವರು ಹಾದಿ ಸುಗಮವಾಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ತುಮಕೂರಿನಲ್ಲಿ ವಿ ಸೋಮಣ್ಣ, ಮುದ್ದು ಹನುಮೇಗೌಡರು ಫೈಟ್ ಹೆಂಗಿದೆ ಅಂದರೆ, ತುಮಕೂರಲ್ಲಿ ಒಂದು ರೌಂಡ್ ಇವ್ರು ಹಿಂಗೆ ಮುಂದೋದರೆ ಇನ್ನೊಂದು ರೌಂಡ್ ಅವ್ರು ಹಿಂಗೆ ಮುಂದೆ ಬರ್ತಾರೆ ಅನ್ನೋ ಟೈಪಲ್ಲಿ ಇಲ್ಲಿದೆ. ವಿ ಸೋಮಣ್ಣವರು ಸೈಲೆಂಟಾಗಿರೋದು ಕೂತ್ಕೊಂಡಿರ್ತಾರೆ. ರೇಸ್ ಮಾತ್ರ neck to neck, neck to neck ಥರ ಇದೆ. ಆದರೆ ಬಲ್ಲವ್ರ ಪ್ರಕಾರ ಮುದ್ದು ಹನುಮೇಗೌಡರು ಒಂಚೂರು ಪಾಸಾಗಬಹುದು ಅನ್ನುವ ಮಾತು ಕೇಳಿ ಬರ್ತಾ ಇದೆ. ಇನ್ನು ಮಂಡ್ಯದಲ್ಲಿ HD Kumaraswamy ಅವರು ವೆಂಕಟರಾಮ್ ಗೌಡರು ಎದುರುಗಡೆ ನೀಟಾಗಿ ಆರಾಮ್ಸೆ 1-1.5 ಲಕ್ಷ ಲೀಡಲ್ಲಿ ಗೆದ್ಕೊಂಡು ಬರ್ತಾರೆ. ಆರಾಮದಲ್ಲಿ ಇತ್ತಿತ್ತು 2, 2.5 ಲಕ್ಷ, 2.75 ಲಕ್ಷ ಗೆದ್ಕೊಂಡು ಬರ್ತೀವಿ ಅಂತ. ಬಟ್ ಕೊನೆ ಹಂತದಲ್ಲಿ ಒಂದಿಷ್ಟು ಇಂಪ್ಯಾಕ್ಟ್ ಆಯಿತು. ಆದ್ದರಿಂದ 1-1.5 ಲಕ್ಷ ಲೀಡಲ್ಲಿ ಆರಾಮಾಗಿ ಗೆದ್ಕೊಂಡು ಬರ್ತಾರೆ ಅನ್ನುವ ಮಾತು ಕೇಳಿ ಬರ್ತಾ ಇದೆ. ಇನ್ನು ಮೈಸೂರಿನಲ್ಲಿ ಲಕ್ಷ್ಮಣ್ ಅವ್ರನ್ನ ನಿಲ್ಲಿಸಿದರೆ ಕಾಂಗ್ರೆಸ್ನಿಂದ. ಆದರೆ ನನ್ನ ಪ್ರಕಾರ ಯಾವುದೇ ಕಾರಣಕ್ಕೂ ಯದುವೀರರ ಎದುರು ಗೆಲ್ಲೋದಕ್ಕೆ ಸಾಧ್ಯವೇ ಇಲ್ಲ ಎಂದು ಹೇಳ್ಬೋದು. ಗ್ಯಾರಂಟಿ ಗಿರಂಟಿ ಏನು ಕೆಲಸ ಮಾಡಲ್ಲ ಅನಿಸುತ್ತೆ. ಯದುವೀರರವರಿಗೆ ಅವರದ್ದೇ ಆದ ಒಂದು ವರ್ಚಸ್ಸಿದೆ. ಆದ್ದರಿಂದ ಈಸಿಯಾಗಿ ಯದುವೀರವರು ಕೇಕ್ ವಾಕ್ ಮಾಡ್ತಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಚಾಮರಾಜನಗರದಲ್ಲಿ ಎಸ್ ಬಾಲರಾಜ್ ಮತ್ತು ಸುನಿಲ್ ಬೋಸೆ, ಇದು ಸಹಿತ ಬಹಳ ಟಕ್ಕರ್ ಕೊಡುವಂಥ ಕ್ಷೇತ್ರ ಇದು. ಬಾಲರಾಜ್ ಅವರು ಜನರನ್ನು ತಲುಪೋದಕ್ಕೆ ಸ್ವಲ್ಪ ಒದ್ದಾಡಿದರು. ಆದ್ದರಿಂದ ಸುನಿಲ್ ಬೋಸ್ ಅವರಿಗೆ ಹೆಲ್ಪ್ ಆಯಿತು ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಆದರೆ ಸುನಿಲ್ ಬೋಸ್ ಅವರ ತಂದೆ ಕೃಪಾ ಕಟಾಕ್ಷ ಬೇರೆ ಇತ್ತು. ಇದೆಲ್ಲರ ಪರಿಣಾಮವಾಗಿ ಸುನಿಲ್ ಬೋಸ್ ಅವರು ಬಾಲರಾಜ್ಗಿಂತ ಅಂದರೆ ಸೇಮ್, ಅವರು ಎಡಗಾಲಿಟ್ಟರೆ ಇವರು ಬಲಗಾಲ ಮುಂದೆ ತರೋದು, ಇವ್ರು ಬಲಗಾಲಿಟ್ಟರೆ ಅವ್ರು ಎಡಗಾಲು ತರೋದು. ಅಂದರೆ ಯಾರ ಪಾದ ಉದ್ದ ಇದೆ ಅವರು ಈಸಿಯಾಗಿ ಸ್ವಲ್ಪ ಕ್ಯಾಚ್ ಮಾಡ್ಬೋದು ಅಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ನೋಡೋಣ ಯಾರ ಪಾದ ಉದ್ದ ಇದೆ ಅಂತ ಕಾದು ನೋಡಬೇಕಾಗಿದೆ. ಇನ್ನು ಉತ್ತರ ಕನ್ನಡದಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮತ್ತು ಅಂಜಲಿ ನಿಂಬಳ್ಕರ್ ಅವರು, ಇವರಿಬ್ಬರ ನಡುವೆ ಫೈಟ್ ಇದೆ. ನನ್ನ ಪ್ರಕಾರ ಸುಮ್ಮನೆ ವಾದ ವಿವಾದ ಮಾಡೋದು ಬೇಡ. ಅಂಜಲಿ ನಿಂಬಳ್ಕರ್ ಅವ್ರಿಗೂ ಗೊತ್ತಿರುತ್ತೆ, ಉತ್ತರ ಕನ್ನಡದಲ್ಲಿ BJPಗೆ ಅದರದ್ದೇ ಆದ ಒಂದು ಬೆಲ್ಟ್ ಇದೆ. ಅಭಿವೃದ್ಧಿ ವಿಚಾರದಲ್ಲಿ ಸ್ವಲ್ಪ ಕುಂಠಿತವಾಗಿದ್ದರೂ ಸಹಿತ ನ್ಯಾಷನಾಲಿಟಿ, ಭಾರತೀಯತೆ, ಆಮೇಲೆ ಹಿಂದುತ್ವ ಅದು ಇದು ಅಂತೆಲ್ಲ ಬಂದಾಗ ಅಲ್ಲೊಂದು ವೈಬ್ರೇಷನ್ ಇದೆಯಲ್ಲ, ಆ ವೈಬ್ರೇಷನ್ ಕಾಗೇರಿ ಅವ್ರನ್ನ ಗೆಲ್ಸ್ಕೊಂಡು ಬರುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ದಾವಣಗೆರೆ ಕ್ಷೇತ್ರ, ದಾವಣಗೆರೆಯಲ್ಲಿ ಗಾಯತ್ರಿ ಸಿದ್ದೇಶ್ವರ್ MP ಏನಿದ್ರು ಅವರ ವೈಫ್ ಮತ್ತು ಮಲ್ಲಿಕಾರ್ಜುನ ಹೆಂಡತಿ ಪ್ರಭಾ ಮಲ್ಲಿಕಾರ್ಜುನ ತುಂಬ ಎಜುಕೇಟೆಡ್ ಮಹಿಳೆ. ಪ್ರಭಾ ಮಲ್ಲಿಕಾರ್ಜುನ ಅವರು ತುಂಬ ಅದ್ಭುತವಾಗಿ ಮಾತಾಡ್ತಾರೆ. ಸ್ವಲ್ಪ ಬಿಸಿಲಿಗೆ ಬರಲ್ಲ ಅಂತಕ್ಕಂಥ ಮಾತು ಕೇಳಿಬಂತು. ಇಲ್ಲ, ನಾನು ಮನೆಯಲ್ಲಿ ಕೂತ್ಕೊಳ್ಳೋ ಹೆಣ್ಮಗಳೆಲ್ಲ ಜನರಲ್ಲಿ ಬೆರೆತು ಜನರ ಅಳಿಲನ್ನು ಕೇಳುವ ಒಂದು ಹೆಣ್ಮಗಳಂತ ಅವರು ತೋರಿಸಿದವರು. ಇನ್ನು ಸಿದ್ದೇಶ್ವರ ಅವರ ಹೆಂಡತಿ ಸಹಿತ ಎಲ್ಲ ಕಡೆ ಕಾಲಿಗೆ ಚಕ್ರ ಕಟ್ಕೊಂಡು ಓಡಾಡ್ದಂಗಿದೆ. ಬಟ್ ಅಲ್ಲಿ ನನ್ನ ಪ್ರಕಾರ ಪ್ರಭಾ ಮಲ್ಲಿಕಾರ್ಜುನ ಅವರು ಸಿದ್ದೇಶ್ವರ ಅವರ ಹೆಂಡತಿಯನ್ನು, ಶ್ರೀಮತಿಯವ್ರನ್ನ ಸ್ವಲ್ಪ ಅಲ್ಪ ಮತದಲ್ಲಿ ಸಾಗಿಸಿ ಮೇಲೆ ಬರುವ ಸಾಧ್ಯತೆ ಇದೆ. ಇನ್ನು ಶಿವಮೊಗ್ಗದಲ್ಲಿ BV Raghavendra ಮತ್ತು ಗೀತಾ ಶಿವರಾಜ್ಕುಮಾರ್, ಅದರ ಜೊತೆ ಈಶ್ವರಪ್ಪ ಅವರು ಕೂಡ ಇದ್ದಾರೆ. ಆದರೂ ಈಶ್ವರಪ್ಪ ಅವರು ಇನ್ಫ್ಯಾಕ್ಟ್ ಮಾಡ್ತೀನಿ ಅಂತ ಅಂದ್ಕೊಂಡ್ರು ಕೂಡ ಬಟ್ ಇನ್ಫ್ಯಾಕ್ಟ್ ಮಾಡಲಿಕ್ಕೆ ಆಗಲ್ಲ. ಅಲ್ಲಿ ನೇರ ನೇರ ಗೀತಾ ಶಿವರಾಜ್ಕುಮಾರ್ ಮತ್ತು BV Raghavendra ನಡುವೆ ಅಲ್ಲಿ ಫೈಟ್ ಇದೆ. ಇಲ್ಲಿ ಸಹಿತ BV Raghavendra ಅವರು ಈಸಿಯಾಗಿ ಕೇಕೋಕ್ ಅನ್ನೋ ಥರ ಗೆದ್ಕೊಂಡು ಬರ್ತಾರೆ ಅಂತ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಬೆಂಗಳೂರು ರೂರಲ್ CN Manjunath ಮತ್ತು DK Suresh, ಇದೊಂದು ಜಿದ್ದಾಜಿದ್ದಿನ ಕ್ಷೇತ್ರ, ಬಹಳ ದೊಡ್ಡ ಕ್ಷೇತ್ರ ಇದು. ಇಲ್ಲಿ ಯಾರು ಗೆದ್ದು ಬರ್ತಾರೆ ಯಾರು ಸೋಲ್ತಾರೆ ಅಂತ ಹೇಳೋಕ್ಕಾಗಲ್ಲ. ಇದನ್ನು 4ನೇ ತಾರೀಕುವರೆಗೂ ಕಾದು ನೋಡಬೇಕಾಗಿದೆ. ನಾನೇನು ಹೇಳೋಕ್ಕಾಗಲ್ಲ ಇದು, ಯಾಕೆಂದರೆ ಒಂದು ಕ್ಷೇತ್ರದಲ್ಲಿ ಒಬ್ಬೊಬ್ಬರು ಪ್ರಾಮುಖ್ಯತೆ ಇದೆ. ಹೀಗಾಗಿ ನಾವು 4ನೇ ತಾರೀಕುವರೆಗೂ ಕಾದು ನೋಡಬೇಕಾಗತ್ತೆ. ಇನ್ನು ಬೆಂಗಳೂರು ನಾರ್ತ್ನಲ್ಲಿ ಶೋಭಾ ಕರಂದ್ಲಾಜೆ, ಎದುರುಗಡೆ ರಾಜುಗೌಡ ಅವರು ಇದ್ದಾರೆ. ಇಲ್ಲಿ ನಂಗೆ ಗೊತ್ತಿರೋ ಹಾಗೆ ಬೆಂಗಳೂರು ಉತ್ತರದಲ್ಲಿ ಕಮಲದ ಗುರುತಿದ್ದರೆ, BJP ಅಂತ ಇದ್ದರೆ, ಯಾರಾದರೂ ನಿಂತ್ಕೊಂಡಿದ್ರೆ BJP ನಾವು ಗೆಲ್ಲಿಸ್ತೀವಿ ಅಂತ ಬೆಂಗಳೂರು ಉತ್ತರ ಜನ ಡಿಸೈಡ್ ಮಾಡ್ದಂಗಿದೆ. ಹಾಗಾಗಿ ಶೋಭಾ ಕರಂದ್ಲಾಜೆ ಗೆಲುವು ನಿಶ್ಚಿತ ಎಂಬ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಬೆಂಗಳೂರು ಸೆಂಟ್ರಲ್ನಲ್ಲಿ PC Mohan ಮತ್ತು ಮನ್ಸೂರ್ ಅಲಿ ಖಾನ್ ವೋಟಿಂಗ್ ತುಂಬ ಕಮ್ಮಿ ಆಗಿರೋ ಪ್ರಕಾರ, ಅದರಲ್ಲೂ ಮನ್ಸೂರ್ ಅಲಿ ಖಾನ್ ಅವರು ಏರಿಯಾದು, ಹೀಗಾಗಿ PC Mohan ಅವರಿಗೆ ಸ್ವಲ್ಪ ಹಿನ್ನಡೆ ಆಗ್ಬೋದು ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಬೆಂಗಳೂರು ಸೌತ್ನಲ್ಲಿ ತೇಜಸ್ವಿ ಸೂರ್ಯ, ಸೌಮ್ಯ ರೆಡ್ಡಿ, ಇಲ್ಲಿ ಅದೇ ಆಗಿರೋದು ಮಿಸ್ಟೇಕು, ಪೋಲಿಂಗ್ ಆಗಿಲ್ಲ ಎನ್ನುವ ಮಾತುಗಳು ಕೇಳಿ ಬಂತು. ಇನ್ನು ಇದರ ಪರಿಣಾಮವಾಗಿ ಇಲ್ಲಿ ಕೂಡ ಅಷ್ಟು ಸುಲಭವಾಗಿ ಗೆಲುವನ್ನು ಪಡೆಯಲು ತೇಜಸ್ವಿ ಸೂರ್ಯ ಅವರಿಗೆ ಸ್ವಲ್ಪ ಕಷ್ಟ ಆಗ್ಬೋದು ಅಂತ ಹೇಳಲಾಗ್ತಾ ಇದೆ. ಯಾಕೆಂದರೆ ಕ್ಯಾಂಡಿಡೇಟ್ ಬಂದು ಹಾಲಿ ಸಚಿವರ ಮಗಳು, ಅದರಲ್ಲಿ ಪರಿಣಾಮವಾಗಿ ಈ ಬಾರಿ ಸಣ್ಣ ಮಟ್ಟದ ಅವಕಾಶ ಸಿಗ್ಬೋದು ಎನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಚಿಕ್ಕಬಳ್ಳಾಪುರದಲ್ಲಿ ಸುಧಾಕರ್ ಮತ್ತು ರಕ್ಷಾರಾಮಯ್ಯ 1000 ಕೋಟಿ ಒಡೆಯ, ಮತ್ತೊಂದು ಕಡೆ ಸುಧಾಕರ್ ಅವರು ಕೂಡ ದುಡ್ಡಿಗೇನು ಕಡಿಮೆ ಇಲ್ಲ. ಆದರೆ ಏನೋ ಕೆಲವೊಂದು ತಪ್ಪಿನ ಅರಿವು ಅವರಿಗೆ ಆದಂಗಿದೆ. ಹಾಗಾಗಿ ಜನರ ನಡುವೆ ಹೆಚ್ಚಾಗಿ ಬರಿತಾ ಇದ್ದಾರೆ, ಜನರ ಕಷ್ಟಗಳನ್ನ ಆಲಿಸ್ತಾ ಇದ್ದಾರೆ. ಹಾಗಾಗಿ ಸುಧಾಕರ್ ಅವರಿಗೆ ಜಯದ ಹಾದಿ ಸುಗಮವಾಗಿದೆ ಅಂತ ಕಾಣ್ತಾ ಇದೆ. ಇನ್ನು ಕೋಲಾರದಲ್ಲಿ ಮಲ್ಲೇಶ್ ಬಾಬು ಮತ್ತು KV Gautam, ಇಲ್ಲಿ ಕಾಂಗ್ರೆಸ್ ಟಿಕೆಟ್ಗೋಸ್ಕರ ಬಹಳಷ್ಟು ಕಿರಿಕಿರಿ ಆಯಿತು. ಅವ್ರಿಗೆ ಕೊಟ್ಟರೆ ಹಾಗೆ, ಇವ್ರಿಗೆ ಕೊಟ್ಟರೆ ಹಾಗೆ, ಅವ್ರಿಗೆ ಕೊಡಬೇಕು ಇವ್ರಿಗೆ ಕೊಡಬೇಕಂತ ಲಾಸ್ಟಿಗೆ KV Gautam ಎಂಬುವರಿಗೆ ಕ್ಷೇತ್ರದಲ್ಲಿ ಪರಿಚಯವಿಲ್ಲದ ವ್ಯಕ್ತಿಗೆ ಟಿಕೆಟ್ ಕೊಟ್ಟರು. ಬಟ್ ಮಲ್ಲೇಶ್ ಬಾಬು ಈಸಿಯಾಗಿ ಗೆದ್ಕೊಂಡು ಬರ್ತಾರೆ ಎನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇದಿಷ್ಟು ಕ್ಷೇತ್ರದ ವರದಿ. ಇಲ್ಲಿ ಯಾವುದಕ್ಕೆ ಎಷ್ಟು ಏನು ಅಂತ ನಾನು ಹೇಳೋಕ್ಕಾಗಲ್ಲ. ಇದು ಎಲ್ಲ ಉತ್ತರ ಬರಬೇಕಂದ್ರೆ ಜೂನ್ 4ನೇ ತಾರೀಕುವರೆಗೂ ನಾವು ಕಾಯಬೇಕಾಗತ್ತೆ. ಜೂನ್ 4ನೇ ತಾರೀಕು ರಿಸಲ್ಟ್ ಬಂದಾಗ ಇವತ್ತು ನಾನು ಮಾಡಿದ ವರದಿ ಎಷ್ಟು ಮಟ್ಟಿಗೆ ಉಪಯೋಗ ಆಯಿತು ಅನ್ನೋದನ್ನು ಅವತ್ತು ನಾವು ನೋಡ್ಬೋದು. ಮತ್ತೆ ಭೇಟಿ ಆಗ್ತೀನಿ ಬುಲೆಟ್ ನ್ಯೂಸಲ್ಲಿ. ಎಲ್ರಿಗೂ ನಮಸ್ಕಾರ.